study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು 7ನೇ ತರಗತಿಯ ಎರಡನೇ ಕಲಿಕಾ ಫಲದಲ್ಲಿ ನಾವೇನು ಮಾಡೋಣ, ಅಭ್ಯಾಸವನ್ನು ಮಾಡೋಣ. ಆಲ್ರೆಡಿ ಇಂಗ್ಲೀಷ್ನಲ್ಲಿ ಫಸ್ಟಾಗಿ ನಾನು ಮೊದಲ ಒಂದು ಲರ್ನಿಂಗ್ ಔಟ್ಕಮನ್ನು ಕಲಿಕಾ ಫಲದ ಉತ್ತರಗಳನ್ನು ಹಾಕಿದ್ದೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 7ನೇ ತರಗತಿಯವರಿಗೆ ಕನ್ನಡ, ಇಂಗ್ಲೀಷ್, ಸಮಾಜ ವಿಜ್ಞಾನ ಮತ್ತು ಹಿಂದಿಯಲ್ಲಿ ಕೂಡ 4 ವಿಷಯಗಳಲ್ಲಿ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯಮಾಡಿ ನಮ್ಮ ವಿಡಿಯೋಗಳನ್ನು ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ 7ನೇ ತರಗತಿ ಇಂಗ್ಲೀಷ್ನ ಎರಡನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಫಸ್ಟ್ ಆಕ್ಟಿವಿಟಿ 2.1 ಇರ್ತಕ್ಕಂಥದ್ದು ಏನು ಹೇಳಿದ್ದಾರೆ ಅಂದರೆ, listen to your teacher and repeat the words loudly. ನಿಮ್ಮ ಶಿಕ್ಷಕರು ಓದಿದ ನಂತರ ಗಟ್ಟಿಯಾಗಿ ಈ ಶಬ್ದಗಳನ್ನು ಓದಿ. ಆಕ್ಟಿವಿಟಿ 2.1 ಬಿದಲ್ಲಿ play the game conducted by the teacher. ನಿಮ್ಮ ಶಿಕ್ಷಕರು ಒಂದು ಆಟವನ್ನು ಆಡ್ತಾರೆ. ಇನ್ನು ಆಕ್ಟಿವಿಟಿ 2.1 ಸಿ ಒಳಗಡೆ fill in the missing letters and read the words aloud ಅಂತ ಕೇಳಿದ್ದಾರೆ. ಈ ಶಬ್ದಗಳು ಇದೇ ಒಂದು ಕೋಷ್ಟಕದಲ್ಲಿರ್ತಕ್ಕಂಥ ಶಬ್ದಗಳೇ ಆಗಿದಾವ. ಅವುಗಳನ್ನು ಸರಿಯಾದ ಮಿಸ್ಸಿಂಗ್ ಲೆಟರ್ಗಳನ್ನು, ಬಿಟ್ಟ ಒಂದು ವರ್ಣಗಳನ್ನು ತುಂಬಿ ಆಮೇಲೆ ಅವುಗಳನ್ನು ರೀಡ್ the words aloud, ಜೋರಾಗಿ ಅವುಗಳನ್ನು ಗಟ್ಟಿಯಾಗಿ ಅವುಗಳನ್ನು ಓದಿ ಅಂತ ಹೇಳಿದ್ದಾರೆ. First one FIELD field, DECIDED decided, LAUGHING laughing, FARMERS farmers, KILLED killed, VILLAGE village ಅಂತಕ್ಕಂಥದ್ದು ಉತ್ತರ ಆಗಬೇಕು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಇದೆ ಮುಂದಿನದಾಗಿ ಆಕ್ಟಿವಿಟಿ 2.2 ಎದಲ್ಲಿ ಇಲ್ಲಿ rearrange the words into meaningful phrases and read them aloud ಅಂತ ಕೇಳಿದ್ದಾರೆ. ಆಲ್ರೆಡಿ ನೀವು ಏನು ಮಾಡಬೇಕು, ಜಂಬಲ್ ವರ್ಡ್ಸ್ಗಳನ್ನು ಮಾಡಿದ್ದಾರೆ, ಸರಿಯಾಗಿದ್ದನ್ನು ಮೀನಿಂಗ್ಫುಲ್ ಆಗಿ ಫ್ರೇಸಲ್ಲಿ ಮಾಡಬೇಕು, ಅದನ್ನು ಓದಬೇಕು. ಆಲ್ರೆಡಿ ಉತ್ತರಗಳನ್ನು ನಾನು ನಿಮ್ಗೆ ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ. First one once in a village ಅಂತ ಆಗಬೇಕು. Second lived a boy there. Third one on the hill side. Next he wanted to have some fun. Fifth one he cried wolf wolf. Next farmer working in the field nearby. ಸೆವೆಂತಲ್ಲಿ the next day. ಏಟ್ದಲ್ಲಿ playing the same trick. ನೈನ್ತಲ್ಲಿ the real wolf came. ಟೆಂತಲ್ಲಿ the boy realised his mistake ಅಂತಕ್ಕಂಥದ್ದು ಆಗಬೇಕು. ಇನ್ನು 2.2 ಬಿದಲ್ಲಿ read the story with a proper pause and intonation ಅಂತ ಕೇಳಿದರೆ ಅದನ್ನು ಚೆನ್ನಾಗಿ ನೀವು ಏನು ಮಾಡಬೇಕು, ಮಾದರಿಯಾಗಿ ಓದ್ತಕ್ಕಂಥದ್ದು ಆಗಬೇಕು. ಇನ್ನು 2.2 ಸಿದಲ್ಲಿ ಏನು ಕೊಟ್ಟಿದ್ದಾರೆ, match the first half of the sentence with the correct other half, write the full sentence in the last column ಅಂತ ಕೇಳಿದ್ದಾರೆ. ಆಲ್ರೆಡಿ ನೀವೇನು ಮಾಡಬೇಕಾಗಿತ್ತು, ನಾನಿಲ್ಲಿ ಯಾವುದು ಕರೆಕ್ಟ್ ಇದೆ ಅನ್ನೋದನ್ನು ತೊಗೊಂಡಿನಿ, ನೀವು ಅದನ್ನು ಎರಡೂ ಸೇರಿಸಿ ಇಲ್ಲಿ ಬರೀರಿ. First one there was a slave ಅಂತ ಇದೆ, ಇನ್ ಅ ವಿಲೇಜ್ ಅಂತ ಇದೆ, ಇಲ್ಲಿ ಫುಲ್ ಆಗಿರ್ತಕ್ಕಂಥ ಸೆಂಟೆನ್ಸನ್ನು ಬರಿಬೇಕು. ಹಿ ರನ್ ಅವೇ ಅಂತಕ್ಕಂಥದ್ದಿದೆ, ಅಲ್ಲಿ ಟು the forest ಅಂತಕ್ಕಂಥದ್ದು ಕಂಬೈನ್ ಮಾಡಿ ಬರೀರಿ. Third one, the slave took courage and pulled the thorn out from the lion's paw ಅಂತಕ್ಕಂಥದ್ದು ಆಗಬೇಕು. ಫಿಫ್ತ್ದಲ್ಲಿ the slave was ಅಂತ ಇದೆ. ಸೊ the answer is ಏನಪ್ಪ ಅಂದ್ರೆ thrown into a lion's cage by his master. Next the lion ಇದೆ, didn't harm him. Finally the slave ಅಂತ ಇದೆ, freed all the animals from the cage ಅಂತಕ್ಕಂಥದ್ದು. ಸೊ ಎರಡು ಇದ್ರು ಇದು ಮತ್ತು ಇದನ್ನು ಸೇರಿಸಿ ನೀವು ಇಲ್ಲಿ ಏನು ಮಾಡಬೇಕು, ಫುಲ್ ಸೆಂಟೆನ್ಸನ್ನು ರೈಟ್ ಡೌನನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಕೊಟ್ಟಿದ್ದಾರೆ, listen to your teacher and read the sentence aloud ಅಂತಿದೆ. ನಿಮ್ಮ ಶಿಕ್ಷಕರು ಓದ್ತಾರೆ, ನೀವುಗಳು ಸಹಿತ ಅದನ್ನು ಓದಿ. ಇಲ್ಲಿ ಎಸ್ ಕೌಂಟ್ ವೈಸ್ಲಿ ಅಂತಕ್ಕಂಥದ್ದು ಒಂದು ಸ್ಟೋರಿ ಇದೆ, ಅದನ್ನು ಸರಿಯಾಗಿ ನೀವೇನು ಮಾಡಬೇಕು, ಪ್ರಾಪರ್ ಪ್ರೊನೌನ್ಸಿಯೇಷನ್ ಒಂದಿಗೆ ಓದಕ್ಕನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಒಂದು ಸ್ಟೋರಿ ಇದೆ, ಪಿಕ್ಚರ್ದಿಂದ ಹೆಲ್ಪ್ ಮಾಡಿ ಪೂರ್ಣ ಮಾಡಬೇಕು. There was a girl, she had a dog, she loved the dog. One day she was walking in the garden. The dog saw a snake which was going near the girl. The dog ran near the girl and pulled the girl to other side and saved her life ಅಂತಕ್ಕಂಥದ್ದು ಆಗ್ತದೆ. ಪಿಕ್ಚರ್ದು ಏನದಲ್ಲ ಅದ್ರದ್ದು ಎಸ್ ಏನು ಪಿಕ್ಚರ್ ಅನ್ನೋದನ್ನು ಫಸ್ಟ್ ಅದ್ರ ಹಿಂದ್ಗಡೆನೆ ಬರಿಬೇಕು. ಇನ್ನು match the picture with the word and write them in the space ಅಂತ ಕೇಳಿದ್ದಾರೆ. ಫಸ್ಟ್ ಒನ್ ಇರ್ತಕ್ಕಂಥದ್ದು ಇದು ಮ್ಯೂಸಿಷಿಯನ್ ಇದೆ, ಇದು wings, cobbler, meadow, tea pot, cloud ಅಂತಕ್ಕಂಥದ್ದಿತ್ತು. ಸರಿಯಾದ ಉತ್ತರಗಳನ್ನು ನೋಡ್ಕೊಡ್ರಿ. ಇನ್ನು yes, listen to your teacher and then repeat, ಇದೊಂದು ರೈಮ್ ಇದೆ, ನಿಮ್ಮ ಶಿಕ್ಷಕರು ಹೇಳ್ತಾರೆ, ಅದನ್ನು ರಿಪೀಟ್ ಮಾಡಬೇಕು ನೀವುಗಳು ಕೂಡ. ಸೇಮ್ 2.6 ಇದಲ್ಲಿನೂ ಕೂಡ if I could play ಅಂತಕ್ಕಂಥದ್ದು ಇದನ್ನು ಕೂಡ ನೀವು ಹೇಳಬೇಕು. ನೆಕ್ಸ್ಟ್ ಈ ಕಡೆ 2.6 ಡಿ ಇದೆ, ಇದನ್ನು ಕೂಡ ಓದಬೇಕು. ಇವೆಲ್ಲ ರೈಮ್ಸ್ ಇದ್ದಾವೆ, ನಿಮ್ಮ ಶಿಕ್ಷಕರು ಏನು ಮಾಡ್ತಾರೆ ಹೇಳ್ತಾರೆ. 2.7ದಲ್ಲಿ ಕಂಪ್ಲೀಟ್ ಮಾಡ್ಲಿಕ್ಕೆ ಹೇಳಿದ್ದಾರೆ. 1 2 buckle my shoe, 3 4 shut the door, 5 6 pick up the sticks, 7 8 lay them straight, 9 10 a big fat hen ಅಂತಕ್ಕಂಥದ್ದು ಏನಾಗಬೇಕು, ರೈಮನ್ನು ನೀವು ಬರಿಬೇಕು. ಇನ್ನು ಆಕ್ಟಿವಿಟಿ 2.8 ಇದನ್ನೇ ಒಂದು ಪೋಯಮ್ ಹೇಳ್ತಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಪೋಯಮ್ ಹೇಳ್ತಾರೆ, ನೀವು ಕೂಡ ಅದನ್ನೇ ಏನು ಮಾಡಬೇಕು, ಹೇಳಬೇಕು. ಇನ್ನು 2.10ಗೆ ಬರೋದಾದರೆ ಇದೊಂದು ಇನ್ಕಂಪ್ಲೀಟ್ ಸ್ಟೋರಿ ಇದೆ. ಇದನ್ನು ಇನ್ಕಂಪ್ಲೀಟ್ ಸ್ಟೋರಿಯನ್ನು ನೀವು ಈ ಥರ ಕಂಪ್ಲೀಟ್ ಮಾಡಿದರೆ ಇದು ಆಕ್ಟಿವಿಟಿ ಕಂಪ್ಲೀಟ್ ಆಗ್ತದೆ. ಏನು ಬರಿಬೇಕು ಮುಂದಿನ ಭಾಗ? She climbed the boat, the boat moved into the river. She enjoyed much more. Now the boat is in danger. It is going very fast. She cried and a man saved the boat from sinking. She came to shore and thanked the man ಅಂತಕ್ಕಂಥದ್ದು ಬರೆದ್ರೆ ಸೊ ಈ ಸ್ಟೋರಿ ಕಂಪ್ಲೀಟ್ ಆಗ್ತದೆ. ಇನ್ನು ಲಾಸ್ಟಲ್ಲಿ ಇರ್ತಕ್ಕಂಥದ್ದು ಇದು ಕೂಡ ರೀಡಿಂಗ್ ಇದೆ, the story of Ekalavya ಅಂತಕ್ಕಂಥದ್ದು ರೀಡ್ ಮಾಡ್ರೆ ಇತ್ತದ್ದು ಉತ್ತರ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದ. ಇಷ್ಟೇ ಇತ್ತು ನೋಡಿ 7ನೇ ತರಗತಿಯ ಎರಡನೆಯ ಇಂಗ್ಲೀಷ್ನ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ದಯಮಾಡಿ ನೀವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು.
ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಶೇರ್ ನಮಗೆ ಭಾಳಷ್ಟು ಮೋಟಿವೇಶನನ್ನು ತಂದು ಕೊಡ್ತದೆ. ಯಾಕಂದ್ರೆ ನಾವು 6ನೇ ತಕ್ಕೀಗ ಕನ್ನಡ ಸ್ಟಾರ್ಟ್ ಮಾಡಿದ್ದೀವಿ, SS start ಮಾಡಿದ್ದೀವಿ, ಹಿಂದಿ ಸ್ಟಾರ್ಟ್ ಮಾಡಿದ್ದೀವಿ, ಓಕೆ, ಇಂಗ್ಲೀಷು. ಅದೇ ಥರ ಸೆವೆಂತಲ್ಲಿನೂ ಕೂಡ ಸೇಮ್ ಆಗಿರ್ತಕ್ಕಂಥ ನಾವು ಏನು ಮಾಡ್ತಾ ಇದ್ದೀವಿ, ನಿಮಗಾಗಿ ವಿಡಿಯೋಸ್ಗಳನ್ನ ಪೋಸ್ಟ್ಗಳನ್ನು ಮಾಡ್ತಾ ಇದ್ದೀವಿ. ಸೊ ನಮಗೆ ಬೇಕಾಗಿರೋದು ನಿಮ್ಮ ಒಂದು ಸಪೋರ್ಟ್. ನಿಮ್ಮ ಸಪೋರ್ಟ್ ಹೀಗೆ ಇದ್ದರೆ ಖಂಡಿತವಾಗಿ ಎಲ್ಲ ವಿಷಯಗಳನ್ನೂ ಕೂಡ ಹಾಕ್ತೀವಿ. ಭಾಳಷ್ಟು ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಇದಾವೆ, ಅವುಗಳನ್ನು ನೋಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರೆಯಬೇಡಿ ಅಂತ.